ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಸಮೀಪವಿರುವ ನಾಲ್ಕನೇ ಕಿನಾಲ್ನ ಹತ್ತಿರ ಇರುವ ಶ್ರೀ ದರ್ಯಪ್ಪ ಅಸ್ಕಿಯವರ ತೋಟದ ಮಹಾಮನೆಯಲ್ಲಿ ಹಾರುಗೇರಿಯ ಆದಿಶ ಟ್ರಸ್ಟ್ನವರು ಹಮ್ಮಿಕೊಂಡಿರ್ತಕ್ಕಂತಹ ಆದಿವನ ಎಂಬ ಲಕ್ಷ ವೃಕ್ಷ ಉತ್ಸವ ಸಮಾರಂಭವು ಅತ್ಯಂತ ಸುಂದರವಾಗಿ ಜರುಗಿತು. ಈ ಸಂದರ್ಭದಲ್ಲಿ ಆಸಂಗಿ ಶ್ರೀಮಠದ ಶ್ರೀ ವೀರಬಸವ ಮಹಾಸ್ವಾಮೀಜಿಗಳವರು ಆಶೀರ್ವಚನ ನೀಡಿದರು. ಅದರಂತೆ ಶ್ರೀ ತೇರದಾಳ ಮತಕ್ಷೇತ್ರದ ಶಾಸಕರಾಗಿರುವ ಸಿದ್ದು ಸವದಿಯವರ ಸುಪುತ್ರ ವಿದ್ಯಾಧರ ಸವದಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದರ್ಯಪ್ಪ ಅಸ್ಕಿಯವರನ್ನ ಸದಲಗಿ ಬಂಧುಗಳು ಸತ್ಕರಿಸಿದರು. ಸಚಿನ್ ಮುರುಗುಂಡಿ, ದರ್ಯಪ್ಪ ಉತ್ತಾರ್, ಭೀಮಪ್ಪ ಬದ್ನಿಕಾಯಿ, ನೇಮಿನಾಥ್ ಅಸ್ಕಿ, ಪಾರಿಸ್ ಸಲಿಂಗಳಿ, ತವನಪ್ಪ ಬದ್ನಿಕಾಯಿ, ಶ್ರೀಧರ್ ಸದಲಗಿ, ಬರ್ಮು ಮಾನ್ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಈ ಎಲ್ಲ ಕಾರ್ಯಕ್ರಮವನ್ನು ಶೀತಲ್ ಅಸ್ಕಿಯವರು ಆಯೋಜನೆ ಮಾಡಿದ್ದರು.
ಹಿಂದೆ ಸರಿಯಾಕತ್ರ ಹಿಂದಕ್ಕೆ ಸರಿಯಾಕತ್ ಪೊಲೀಸ್ ಬಂದ, ಯಾರ್ಯಾರು ಎಲ್ಲೆಲ್ಲಿ ನಿಂತೀರಿ ಅಲ್ಲೇ ನಿಂದಿರ್ಬೇಕು, ಕೈಯಾಗ ಏನೇನ್ ಹಿಡ್ಕೊಂಡಿರ ಅದನ್ನ ಹಿಡ್ಕೊಂಡ್ ನಿಂದಿರ್ಬೇಕು. ಎಲ್ಲಾರ್ಗೆ ಕೈಕಾಲು ತರ ತರ ಅನ್ನಕತ್ತು. ಅವಾಗ ಒಬ್ಬ ಮುಂದೆ ಬಂದ್ ಹಿರಿಯ, ನೋಡ್ರಿ ಅವನ ಹೇಳ್ಯಾನ, ಒಂದ್ ವಾರದಿಂದ ನಮ್ಮ ಊರಾನ ಜಾತ್ರೆ ಕಾರ್ಯಕ್ರಮದೊಳಗ ನಿಂತ ಹೇಳ್ಯಾನವ. ಏನಂತ ಹೇಳ್ಯಾನಪ್ಪ ಅಂತಂದ್ರೆ, ಎಲ್ಲಾರು ನಾ ಸತ್ತಾಗ ಹಾರ ತೊಗೊಂಬರ್ಬೇಡ್ರಿ, ಮಳಿ ತಗೊಂಬಂದು ಬಡೀರಿ ಅಂತ ಹೇಳ್ಯಾನ. ಹೌದಾ, ನಮಗೂ ಒಂದು ಲೆಟರ್ ಬಂದೈತಿ. ಏನ್ ಲೆಟರ್ ಬಂದೈತಿ ನೋಡ್ರಿ ಇಲ್ಲಿ, ಏನ್ ಲೆಟರ್ ಬಂದೈತಪ್ಪ ಅಂತಂದ್ರೆ, ಒಂದು ವಾರದಿಂದ ಈ ಲೆಟರ್ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದೈತಿ. ನಾಳೆ ನಾ ಸತ್ರ ನಾ ಸತ್ತಿಲ್ಲ, ಊರ್ ಜನ ನನಗೆ ಮಳಿ ಬಡದ ಸಾಯಿ ಹೊಡೆದಾರ ಅಂತೇಳಿ ತಿಳ್ಕೊಂಡವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ರಿ ಅಂತ.
ಗುರುವೇ ನಮಃ. ಗುರುವಿನ ಮಾತು ಯಾವತ್ತು ಮನವನ್ನ ಅರಳಿಸುವಂಥದ್ದು. ಅತ್ಯದ್ಭುತವಾಗಿ ನಮ್ಮ ಉದ್ದೇಶಗಳು ಇಷ್ಟು ಇಷ್ಟು ಆಳಕ್ಕೆ ಅದಾವಂತ ಗೊತ್ತೂ ಇದ್ದಿದ್ದಿಲ್ಲ. ಅವ್ರ ಮಾತು ಕೇಳಿ ನಮ್ಮ ಉದ್ದೇಶ ಇಟ್ಟು ಆಳದಾವಂತ ಮತ್ತೊಮ್ಮೆ ಎಚ್ಚರ ಆತ್ ನಮಗೆ. ತಮಗೆ ಮತ್ತೊಮ್ಮೆ ಆ, ಶಿರಬಾಗಿ ನಾನು ನಮಸ್ತಾ ಇದ್ದೇನೆ. ಪ್ರಭುಗಳು ಗುರುಗಳು ಹೇಳಿದ್ರು ಆ, ಸಸ್ಯ ಏನು ಅಂತ. ಒಂದು ಸಾಲಿ ನಾವು ಆ ಗಿಡಕ್ಕೆ ಕಿವಿ ಹಚ್ಚಿ ಕೇಳಿದ ಗಿಡ ಹಿಂಗೆ ಹೇಳ್ತೈತೆ. ಅವ್ರ ಉದ್ದೇಶ, ಅವರು ಮಾತಿನ ಸಾರಾಂಶ ಹಂಗಿತ್ತು. ಗಿಡ ಹೇಳ್ತೈತೆ ನೋಡ್ರಿ, ನಿನ್ನ ಮನೆಗೆ ನಾ ಮೆಟ್ಟಿಲಾದೆ. ಮೊದಲೆಲ್ಲ ಪೆಂಟುಣ್ಕಿ ಕಟ್ಟಿಗೆ ಇರ್ತಿತ್ತಲ್ಲ. ನಿನ್ನ ಮನೆಗೆ ನಾ ಮೆಟ್ಟಿಲಾದೆ, ನಿನ್ನ ಮಗು ಆಡಲು ತೊಟ್ಟಿಲಾದೆ. ನಿನ್ನ ಮನೆಗೆ ಮೆಟ್ಟಿಲಾದೆ, ನಿನ್ನ ಮಗು ಆಡಲು ತೊಟ್ಟಿಲಾದೆ, ನಿನ್ನ ಅನ್ನ ಕುದಿಸಲು ನಾ ಉರುವಲಾದೆ, ನೀ ಸತ್ತ ಮೇಲೆ ನಾ ನಿನ್ನ ಉರಿಯಲಾದೆ, ಆದರೂ ನಾ ನಿನಗೆ ಬೇಡವಾದೆ. ಗಿಡ ಹೇಳು ಮಾತಿದು. ನಾ ಎಲ್ಲಾ ಬೆಳೆಸ್ತೀನಪ್ಪ, ಗಿಡ ವಾಲಿ ನನಗೆ.
ಜನರಿಗೆ ಸಸಿಗಳ ಬಗ್ಗೆ ವಿಸ್ತಾರವಾದಂಥ ಮತ್ತು ಮಹತ್ವಪೂರ್ಣವಾದಂಥ ವಿಷಯವನ್ನು ತಿಳಿಪಡಿಸ್ತಾರೆ ಅನ್ನುವಂಥ ಭಾವನೆ ನನಗೆ ಇದ್ದಿರಲಿಲ್ಲ. ಈ ಕಾರ್ಯಕ್ರಮ ನೋಡಿ ಬಹಳ ಬಹಳ ನನಗೆ ಆನಂದ ಅನ್ನಿಸ್ತದೆ. ಯಾಕಂದ್ರೆ ಪ್ರತಿಯೊಬ್ಬ ರೈತನೂ ಕೂಡ ಸಸಿಯನ್ನು ನೆಡೆಯುವುದು ಬಹಳ ಮುಖ್ಯವಾದಂಥ ಕೆಲಸ. ಯಾಕೆ ಸಸಿ ಅಂದ್ರೆ ಬಹಳ ಸವಿಸ್ತಾರವಾಗಿ ಪೂಜ್ಯ ಶ್ರೀಯವರು ತಮ್ಮ ಮುಂದೆಲ್ಲ ಆಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ವಿದ್ಯಾಧರ ಸರ್ ಕೂಡ ತುಂಬ ತಿಳಿಸಿಕೊಟ್ಟಿದ್ದಾರೆ.